ಕಪ್ಪು ಬಣ್ಣದ ಶರ್ಟ್ ಮೇಲೆ ಮೂರು ಕುದುರೆಗಳ ಚಿತ್ರ ಮತ್ತು ಅಶ್ವನೇರಿದವರ ಕೈಯಲ್ಲಿ ಬಿಲ್ಲು ಬಾಣ ಕತ್ತಿ, ಈ ರೀತಿಯ ಗುರುತು ಹೊತ್ತಂತಹ ಸಮವಸ್ತ್ರದಲ್ಲಿ ಮಣಿಪುರದ ಇಂಫಾಲ ಕಣಿವೆ ಭಾಗದಲ್ಲಿ ತಿರುಗುವಂತಹ ಯಾವುದೇ ಹುಡುಗರನ್ನು ನೋಡಿದ್ರೂ ಇವರು ಆರಂಬೈ ತೆಂಗೋಲ್ ಸಂಘಟನೆಯವರಂತ ಸುಲಭವಾಗಿ ಹೇಳಿಬಿಡ್ಬೋದು. ಇವರನ್ನು ಕಪ್ಪು ಶರ್ಟ್ ತೊಟ್ಟ ಹುಡುಗರು ಎಂದು ಕೂಡ ಕರೆಯಲಾಗುತ್ತೆ. ಮಣಿಪುರ ಹಿಂಸಾಚಾರದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿರುವಂತಹ ಈ ಗುಂಪು ಮತ್ತೆ ಸುದ್ದಿಯಲ್ಲಿದೆ. ತಮ್ಮ ನಾಯಕನನ್ನು ಬಂಧಿಸಿದ ಕೂಡಲೇ ಬೀದಿಗಿಳಿದು ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಆರಂಬೈ ತೆಂಗೋಲ್ ಸಂಘಟನೆಯ ಕುರಿತು ಗಂಭೀರವಾಗಿ ಯೋಚಿಸಬೇಕು. ಮಣಿಪುರ ನೆಲದಲ್ಲಿ ಬೆಳೆದಂತಹ ಬುಡಕಟ್ಟು ಜನರ ಸನಾಮಹಿ ಧರ್ಮವು ಪ್ರಕೃತಿ ಆರಾಧನೆಯನ್ನೇ ತನ್ನ ತತ್ವವನ್ನಾಗಿಸಿಕೊಂಡಿತ್ತು. ಆದರೆ ಇದನ್ನು ಹಿಂದುವೀಕರಣಗೊಳಿಸಿ ರಾಜಕಾರಣದ ಅಸ್ತ್ರವಾಗಿಸಿಕೊಳ್ಳುವಂತಹ ಪ್ರಯೋಗಗಳನ್ನು ಸಂಘ ಪರಿವಾರ ನಿರಂತರವಾಗಿ ಮಾಡ್ತಾ ಬಂತು. ಅದರ ಭಾಗವಾಗಿ ಹುಟ್ಟಿದ್ದೇ ಆರಂಬೈ ತೆಂಗೋಲ್. ಈ ಹೆಸರಿನ ಅರ್ಥ ಭರ್ಜಿ ಚಲಾಯಿಸುವ ಅಶ್ವಸೇನೆ ಅಂತ. ಮೈತೈಗಳ ಪ್ರಾಚೀನ ಯುದ್ಧ ತಂತ್ರವನ್ನು ನಾವು ಪ್ರತಿನಿಧಿಸ್ತೇವೆ ಎನ್ನುತ್ತಾರೆ ಆರಂಬೈಗಳು. ಇವರ ಕುರಿತು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ನಮಸ್ಕಾರ, neeli bavuta ಕಂತಿಗೆ ಸ್ವಾಗತ. ರಾಜ್ಯಸಭಾ ಬಿಜೆಪಿ ಸದಸ್ಯ ಹಾಗೂ ಮಣಿಪುರದಲ್ಲಿ ರಾಜನೆಂದೇ ಗುರುತಿಸಲ್ಪಟ್ಟಿರುವಂತಹ ಲೀಶೆಂಬ ಸನಜೋಬಾ ಅವರು ಈ ಆರಂಬೈ ತೆಂಗೋಲ್ನ ಸ್ಥಾಪಕ ಮತ್ತು ಅಧ್ಯಕ್ಷ. ಸನಾಮಹಿ ಧರ್ಮದ ಹಿಂದಿನ ವೈಭವವನ್ನು ಪ್ರೋತ್ಸಾಹಿಸಿ ಪುನರುತ್ಥಾನ ಮಾಡುವಂತಹ ಗುರಿಯೊಂದಿಗೆ ಚಾಲ್ತಿಗೆ ಬಂದ ಆರಂಬೈ ತೆಂಗೋಲ್ನಲ್ಲಿ ಇರುವಂತಹ ಹೆಚ್ಚಿನವರು 16ರಿಂದ 25 ವರ್ಷದ ಮೈತೈ ಯುವಕರು. ಈ ಸಂಘಟನೆಯ ಕಾರ್ಯಕರ್ತರು ಇಂಫಾಲ ಕಣಿವೆ ಮತ್ತು ಇಂಫಾಲ ಕಣಿವೆ ಭಾಗದ ಹಳ್ಳಿಗಳಲ್ಲಿ ಕುಕಿಗಳ ಮೇಲೆ ಭೀಕರವಾಗಿ ಹಿಂಸಾಚಾರ ನಡೆಸಿದಂತಹ ಕುಖ್ಯಾತಿಯನ್ನು ಹೊಂದಿದ್ದಾರೆ. ಆರಂಬೈ ತೆಂಗೋಲ್ ಮತ್ತು ಅದರ ಕಾರ್ಯಚಟುವಟಿಕೆಗಳ ಬಗೆಗಿನ ಮತ್ತಷ್ಟು ಸಂಗತಿಗಳು ಸಾಂಸ್ಕೃತಿಕ ರಾಜಕಾರಣದೊಂದಿಗೆ ಬೆರೆತುಕೊಂಡಿರುವುದನ್ನು ನಾವು ಕಾಣಬಹುದು. 2020ರಲ್ಲಿ ಸ್ಥಾಪನೆಯಾದಂತಹ ಈ ಪಡೆ 2023ರ ಹಿಂಸಾಚಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ನೆರೆಯ ಬರ್ಮಾದಿಂದ ನುಸುಳುಕೋರರು ನುಗ್ತಾ ಇದ್ದಾರೆ ಎಂದು ಬಲವಾಗಿ ಪ್ರತಿಪಾದಿಸುವಂತಹ ಆರಂಬೈ ತೆಂಗೋಲ್ಗೆ ಆ ಹೆಸರು ಇಟ್ಟಿದ್ದು ಕೂಡ ಸಾಂಸ್ಕೃತಿಕ ರಾಜಕೀಯ ಕಾರಣದಿಂದ ಎನ್ನುತ್ತವೆ ವರದಿಗಳು. ಸನಾಜೋಬಾ ಅವರ ಪೂರ್ವಜರು ಮಣಿಪುರ ರಾಜ್ಯವನ್ನು ಆಳದವರು. ರಾಜರ ಕಾಲದಲ್ಲಿ ಮಣಿಪುರ ಸೈನ್ಯವು ತಮ್ಮ ಪೂರ್ವ ಗಡಿಯಿಂದ ಆಕ್ರಮಣ ಮಾಡುವಂತಹ ಬರ್ಮಿಯರನ್ನು ಹಿಮ್ಮೆಟ್ಟಿಸಲು ಬಳಸುತ್ತಿದ್ದಂತಹ ವಿಷಪೂರಿತ ಬಾಣದ ಸಂಕೇತವಾಗಿ ಆರಂಬೈ ತೆಂಗೋಲ್ ಎಂಬ ಹೆಸರನ್ನು ಇಡಲಾಗಿದೆ. ಮಣಿಪುರಿ ರಾಜರ ಅಶ್ವಸೈನ್ಯ ಅಂದರೆ ತೆಂಗೋಲರು ಆಕ್ರಮಣಕಾರಿ ಬರ್ಮೀಸ್ ಸೈನ್ಯವನ್ನು ಹಿಮ್ಮೆಟ್ಟಿಸಲು ಬಾಣಾಕಾರದ ಆಯುಧವನ್ನು ಬಳಸ್ತಾ ಇದ್ರು. ಅಂದರೆ ಡಾರ್ಟ್ ಆಕಾರದ ಆಯುಧ ಅದಾಗಿತ್ತು.
ಅದರಿಂದಾಗಿ ಆರಂಬೈ ಎಂಬ ಪದವನ್ನು ಎತ್ಕೊಳ್ಳಲಾಗಿದೆ. ಆ ಬಾಣಗಳ ಮಾರಕ ಸ್ವರೂಪಕ್ಕೆ ಬರ್ಮಿಯರು ಭಯಪಡ್ತಾ ಇದ್ದರು. 19ನೇ ಶತಮಾನದ ಆರಂಭದಲ್ಲಿ ಅಸ್ಸಾಂ ಮತ್ತು ಮಣಿಪುರ ಸೇರಿದಂತೆ ಈಶಾನ್ಯ ಭಾರತದ ಉತ್ತಮ ಭಾಗವನ್ನು ಬರ್ಮಿಯರು ಆಳ್ತಾ ಇದ್ದರು ಎಂಬುದು ಈಶಾನ್ಯ ಭಾರತದಾಚೆಯ ಭಾರತೀಯರಿಗೆ ತಿಳಿದಿಲ್ಲ ಅಂತಾರೆ ಮೈತೇಯಿಗಳು. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರು ಬಂಗಾಳದಿಂದ ಈಶಾನ್ಯಕ್ಕೆ ಮೊದಲು ಪ್ರವೇಶವನ್ನು ಮಾಡಿದ್ದೇ ಈ ಬರ್ಮಿಯರನ್ನು ಓಡಿಸಲಂತ. ಬ್ರಿಟಿಷರು ನಿರ್ಣಾಯಕವಾಗಿ ನಿಯಂತ್ರಣವನ್ನು ತೆಗೆದುಕೊಳ್ಳುವವರೆಗೂ ಆಗಾಗ್ಗೆ ನಡೆಯುತ್ತಿದ್ದಂತಹ ಬರ್ಮೀಸ್ ಆಕ್ರಮಣಗಳಲ್ಲಿ ಆರಂಬೈ ತೆಂಗೋಲ್ ಅಂದರೆ ಏನು ಮೈತೇಯಿಗಳ ಅಶ್ವಸೈನ್ಯದ ಮಹತ್ವವನ್ನು ನಾವು ಕಾಣ್ಬೋದು. ನಮ್ಮ ಯೋಧರ ಪ್ರಾಚೀನ ಯುದ್ಧ ಕಲೆಗಳನ್ನು ನಾವು ಪ್ರತಿನಿಧಿಸುತ್ತೇವೆ ಎಂಬುದು ಮೈತೇಯಿಗಳ ವಾದ. ಇಷ್ಟು ಸಾಂಸ್ಕೃತಿಕ ರಾಜಕಾರಣದ ಭಾಗವಾಗಿರುವಂತಹ ಆರಂಬೈ ತೆಂಗೋಲ್ಗೆ ಪಕ್ಷಾತೀತವಾಗಿ ಬೆಂಬಲವೂ ಕೂಡ ಇದೆ ಎಂಬುದನ್ನು ಅದರ ಹಿಂದಿನ ಘಟನೆಗಳು ದೃಢಪಡಿಸ್ತವೆ. 2024ರ ಜನವರಿಯಲ್ಲಿ ನಡೆದಿದ್ದಂತಹ ಘಟನೆ, ಅಂದಿನ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವ ಮತ್ತು ಒಳಮಣಿಪುರ ಲೋಕಸಭಾ ಸಂಸದನಾಗಿದ್ದಂತಹ ರಾಜ್ಕುಮಾರ್ ರಂಜನ್ ಸಿಂಗ್ ಮತ್ತು ರಾಜ್ಯಸಭಾ ಸದಸ್ಯ ಲೀಶಾಂಬ ಸನಜೋಬ ಅವರು ಸೇರಿದಂತೆ 30ಕ್ಕೂ ಹೆಚ್ಚು ಶಾಸಕರು ಪಕ್ಷಾತೀತವಾಗಿ ಸಭೆಯನ್ನು ಸೇರಿದರು. ಆರಂಬೈ ತೆಂಗೋಲ್ ಸಂಘಟನೆಯು ಈ ಸಭೆಗೆ ಕರೆಯನ್ನು ಕೊಟ್ಟಿತ್ತು ಎಂಬುದನ್ನು ಗಮನಿಸಬೇಕು. ಆರಂಬೈ ಇಟ್ಟಂತಹ ಬೇಡಿಕೆಗಳಿಗೆ ಸಹಿ ಹಾಕಿದವರಲ್ಲಿ ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್ ಕೂಡ ಇದ್ದರು. ಅಂದರೆ ಈಗ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಬಿರೇನ್ ಅವರನ್ನು ಆರಂಬೈ ತೆಂಗೋಲ್ ಭೇಟಿಯಾಗಿರುವುದಾಗಿ 2022ರಲ್ಲಿ ಮಾಡಿದಂತಹ ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ಹೇಳಿತ್ತು. ಸಭೆಯ ಚಿತ್ರವೊಂದರಲ್ಲಿ ಬಿರೇನ್ ಸಿಂಗ್ ಮತ್ತು ಸನಜೋಬ ಬಣದ ಮುಖ್ಯಸ್ಥ ಕುಮಾನ್ ಹಾಗೂ ಆರಂಬೈ ತೆಂಗೋಲ್ನ ಇತರ ಸದಸ್ಯರು ಇರುವುದನ್ನು ನಾವು ಪೋಸ್ಟ್ನಲ್ಲಿ ಗುರುತಿಸಬಹುದಾಗಿತ್ತು. ಬಿರೇನ್ ಸಿಂಗ್ ಅವರ ವ್ಯಾಪಕ ಬೆಂಬಲ ದೊಡ್ಡ ಮಟ್ಟದಲ್ಲಿ ಆರಂಬೈ ತೆಂಗೋಲ್ಗೆ ಇದೆ ಎಂಬುದನ್ನು ಈ ಎಲ್ಲ ನಡೆಗಳಲ್ಲಿ ನಾವು ಸ್ಪಷ್ಟವಾಗಿ ಕಾಣ್ಬೋದಾಯಿತು. ಮಣಿಪುರ ಹೊತ್ತಿ ಉರಿದು ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಎರಡು ಹಿಬ್ಬಾಗವಾಗಿ 2 ವರ್ಷಗಳು ತುಂಬುವ ಹೊತ್ತಿನಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಯಿತು. ಸಂಘರ್ಷದ ಸಂದರ್ಭದಲ್ಲಿ ಸರ್ಕಾರಿ ಶಸ್ತ್ರಾಗಾರಗಳಿಂದ ಸಾವಿರಾರು ಬಂದೂಕು ಮದ್ದುಗುಂಡುಗಳನ್ನು ಕೊಳ್ಳೆ ಹೊಡೆಯಲಾಗಿತ್ತು. ಅವುಗಳನ್ನು ಮಣಿಪುರ ಜನರಿಂದ ವಾಪಸ್ ಪಡೆಯುವಂಥದ್ದು ಮಣಿಪುರ ಗವರ್ನರ್ ಅಜಯ್ ಕುಮಾರ್ ಭಲ್ಲಾ ಅವರ ಎದುರಿಗಿದ್ದಂತಹ ಮೊದಲ ಸವಾಲಾಗಿತ್ತು. 7 ದಿನಗಳ ಗಡುವಿನೊಳಗೆ ಸ್ವಯಂ ಪ್ರೇರಿತವಾಗಿ ಶಸ್ತ್ರಾಸ್ತ್ರಗಳನ್ನು ಒಪ್ಪಿಸಿ ಶರಣಾಗುವಂತೆ ಅವರು ಕರೆಯನ್ನು ನೀಡಿದರು. ಆದರೆ ನಿರೀಕ್ಷಿತ ಬೆಂಬಲ ಸಿಗದೆ ಸಮಯವನ್ನು ವಿಸ್ತರಿಸಿದ್ರು. ಅಂತೂ ಇಂತೂ ಮುಂದೆ ಬಂದಂತಹ ಆರಂಬೈ ತೆಂಗೋಲ್ನವರು ಮುಚ್ಚಿದ ಬಾಗಿಲಿನ ಸಭೆಯಲ್ಲಿ ಸಶಸ್ತ್ರ ಶರಣಾಗತಿಯ ಕುರಿತು ರಾಜ್ಯಪಾಲರೊಂದಿಗೆ ಸಭೆಯನ್ನು ನಡೆಸಿದ್ರು. ಗವರ್ನರ್ಗೆ ಕೆಲವು ಷರತ್ತುಗಳನ್ನು ನಿಗದಿಪಡಿಸಿದ್ರು. ಆದರೆ ಸರ್ಕಾರ ಮತ್ತು ತೆಂಗೋಲ್ ನಡುವೆ ಆಗಿರುವಂತಹ ಒಪ್ಪಂದ ಬಹಿರಂಗವಾಗಲಿಲ್ಲ.
ಗಡುವಿನ ಕೊನೆಯ ದಿನದಂದು ಆರಂಬೈ ತೆಂಗೋಲ್ನವರು ಸುಮಾರು 307 ಶಸ್ತ್ರಾಸ್ತ್ರಗಳನ್ನು ತಂದು ಒಪ್ಪಿಸಿದ್ರು. ಆದರೆ ಸರ್ಕಾರ ತಾವು ಒಟ್ಟಾರೆ ವಶಕ್ಕೆ ಪಡೆದಿರುವಂತಹ ಶಸ್ತ್ರಾಸ್ತ್ರಗಳ ಪಟ್ಟಿಯನ್ನು ಬಹಿರಂಗಪಡಿಸಿಲ್ಲ. ಹಿಂಸಾಚಾರದ ಸಂದರ್ಭದಲ್ಲಿ ಸುಮಾರು 5,000 ಶಸ್ತ್ರಾಸ್ತ್ರಗಳನ್ನು ಲೂಟಿ ಮಾಡಲಾಗಿತ್ತು ಎಂಬುದನ್ನು ನಾವು ಮರೆಯೋಕ್ಕಾಗಲ್ಲ. ಈಗ ಮತ್ತೆ ಸುದ್ದಿಯಲ್ಲಿರುವಂತಹ ಆರಂಬೈ ತೆಂಗೋಲ್ ಸರ್ಕಾರದ ವಿರುದ್ಧ ಸಿಡಿದೆದ್ದಿದೆ. ಈ ಮಿಲಿಟೆಂಟ್ ಸಂಘಟನೆಯ ಸ್ವಯಂ ಘೋಷಿತ ಸೇನಾ ಮುಖ್ಯಸ್ಥ ಅಸೆಂ ಕಾಕನ್ ಸಿಂಗ್ ಆತನನ್ನು CBI ಬಂಧಿಸಿದ ಕೂಡಲೇ ಕಿಚ್ಚು ಹೊತ್ತುಕೊಳ್ತು. ಬಂಧನದ ಬೆನ್ನಲ್ಲೇ ಪ್ರತಿಭಟನೆಗಳು ಭುಗಿಲೆದ್ವು. ಇಂಫಾಲ ಕಣಿವೆಯಾದ್ಯಂತ ಇಂಟರ್ನೆಟ್ ಸೇವೆಗಳನ್ನು ಸ್ಥಗಿತಗೊಳಿಸಲಾಯಿತು. 2023ರ ಮೇ 3ರಂದು ಶುರುವಾದಂತಹ ಮಣಿಪುರ ಹಿಂಸಾಚಾರದಲ್ಲಿ ಪ್ರಮುಖ ಪಾತ್ರ ವಹಿಸಿ ವಿವಿಧ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾದ ಕಾರಣಕ್ಕೆ ಅಸೆಂನನ್ನು ಇಂಫಾಲ ವಿಮಾನ ನಿಲ್ದಾಣದಲ್ಲಿ CBIನವರು ವಶಕ್ಕೆ ಪಡೆದರು. ತನಿಖೆಯ ಭಾಗವಾಗಿ ಆತನನ್ನು ನೆರೆಯ ರಾಜ್ಯದ ಅಸ್ಸಾಂನ ರಾಜಧಾನಿ ಗುವಾಹಟಿಗೆ ಕರೆದೊಯ್ಯಲಾಯಿತು. ಫೆಬ್ರವರಿ 2024ರಲ್ಲಿ ಇಂಫಾಲ ಪಶ್ಚಿಮ ಹೆಚ್ಚುವರಿ SPಯನ್ನು ಅವರ ಮನೆಯಿಂದ ಅಪಹರಿಸಿದ್ರಲ್ಲೂ ಕೂಡ ಅಸೆಂ ಭಾಗಿಯಾಗಿದ್ದ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಕುಕಿ ಮತ್ತು ಮೈತೈಗಳ ನಡುವಿನ ಸಂಘರ್ಷದಲ್ಲಿ ಈ ಆರಂಬೈ ಸಂಘಟನೆಯ ಪಾತ್ರ ದೊಡ್ಡದಾಗಿ ಕಾಣುತ್ತೆ. ಹಾಗಾಗಿ ಈ ಬಂಧನ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಪೊಲೀಸರು ಮತ್ತು ಭದ್ರತಾ ಪಡೆಗಳ ಮೇಲೆ ನಂಬಿಕೆಗಳನ್ನು ಕಳೆದುಕೊಂಡಿರುವಂತಹ ಉಭಯ ಸಮುದಾಯಗಳು ಅಂದರೆ ಕುಕಿ ಮತ್ತು ಮೈತೈಗಳು ಮೂಲಭೂತವಾದಿ ಹಾಗೂ ಮಿಲಿಟೆಂಟ್ ಸಂಘಟನೆಗಳ ಕೈಗೆ ತಮ್ಮನ್ನು ಒಪ್ಪಿಸಿಕೊಂಡಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತೆ. ಕತ್ತರಿಸಿದರೆ ಮತ್ತಷ್ಟು ಚಿಗುರೊಡೆಯುವ ಸಂಘಟನೆಯಾಗಿ ಆರಂಬೈ ತೆಂಗೋಲ್ ಹೊಸ ಹೊಸ ರೂಪವನ್ನು ಪಡಿತಾ ಇದೆ. ಮಣಿಪುರ ಹಿಂಸಾಚಾರದ ಬಳಿಕ ಆರಂಬೈ ತೆಂಗೋಲ್ ಸಂಘಟನೆಯನ್ನು ವಿಸರ್ಜನೆ ಮಾಡಲಾಗಿದೆ ಅಂತ ಘೋಷಿಸಲಾಗಿದ್ದರೂ ಕೂಡ ಅದು ಭೂಗತವಾಗಿ ತನ್ನ ಪ್ರಭಾವವನ್ನು ವಿಸ್ತರಿಸಿಕೊಂಡಿರುವುದು ವಾಸ್ತವವಾಗಿ ನಮ್ಮ ಮುಂದೆ ಇದೆ. ಅದು ಯಾವಾಗ ಬೇಕಾದರೂ ಕೂಡ ದುತ್ತೊಂದು ಎದ್ದು ಬರುವಂತಹ ಸಂಘಟನೆ ಎಂಬುದನ್ನು ನಾವು ಮರೆಯೋಕ್ಕಾಗಲ್ಲ. ಆರಂಬೈ ತೆಂಗೋಲ್ ಸುಮಾರು 2000 ಸಶಸ್ತ್ರ ಕೇಡರ್ ಬಲವನ್ನು ಹೊಂದಿದ್ರು. ಇಂಫಾಲ ಕಣಿವೆಯಾದ್ಯಂತ ಹಲವಾರು ಸಾವಿರ ಸ್ವಯಂ ಸೇವಕರ ಬೆಂಬಲವನ್ನು ಕೂಡ ಪಡ್ಕೊಂಡಿದೆ. ಹಿಂಸಾಚಾರದ ಆರಂಭಿಕ ದಿನಗಳಲ್ಲಿ ಮಣಿಪುರ ಪೊಲೀಸರು ದಾಖಲಿಸಿದಂತಹ ಅನೇಕ FIRಗಳಲ್ಲಿ ಆರಂಬೈ ತೆಂಗೋಲ್ ಹೆಸರು ಉಲ್ಲೇಖ ಆಗಿದೆ. ಈ ಗುಂಪು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಹೆಚ್ಚಾಗಿ ಪೊಲೀಸ್ ಶಸ್ತ್ರಾಗಾರಗಳನ್ನು ಲೂಟಿ ಮಾಡಿದೆ. ಜೊತೆಗೆ ಮಣಿಪುರ ಪೊಲೀಸ್ ವಲಯದಲ್ಲಿ ಸಹಾನುಭೂತಿಯನ್ನು ಕೂಡ ಸ್ವಲ್ಪ ಮಟ್ಟಿಗೆ ಗಳಿಸಿಕೊಂಡಿದೆ. ಮಣಿಪುರ ರಾಜಕಾರಣಿಗಳ ವಿಶ್ವಾಸಾರ್ಹತೆ ಕಡಿಮೆ ಇರುವಂತಹ ಸಮಯದಲ್ಲಿ ಈ ಗುಂಪು ಪ್ರಭಾವವನ್ನು ಹೆಚ್ಚಿಸಿಕೊಂಡಿದೆ. ರಾಜಕೀಯ ನಾಯಕರು ಸೇರಿದಂತೆ ಎಲ್ಲರೂ ಇವರೊಂದಿಗೆ ಸಂಬಂಧವನ್ನು ಹೊಂದಲು ಬಯಸ್ತಾ ಇದ್ದಾರೆ ಅಂತ ಮಣಿಪುರದ ಅಧಿಕಾರಿಯೊಬ್ಬರು ತಿಳಿಸಿರುವುದಾಗಿ ಮಾಧ್ಯಮಗಳು ವರದಿ ಮಾಡಿವೆ. ಕುಕಿ ಮಹಿಳೆಯರ ಬೆತ್ತಲೆ ಮೆರವಣಿಗೆ ಮತ್ತು ಅತ್ಯಾಚಾರ ಪ್ರಕರಣದಲ್ಲಿ ಆರಂಬೈ ತೆಂಗೋಲ್ನ ಹುಡುಗರು ಭಾಗಿಯಾಗಿದ್ದಾರೆಂದು ವರದಿಗಳು ಹೇಳ್ತವೆ. ಪೊಲೀಸರ ಶಸ್ತ್ರಾಸ್ತ್ರ ಲೂಟಿ ಮಾಡುವುದಷ್ಟೇ ಅಲ್ಲ, ಸನಜೋಬಾ ಅವರ ಪೂರ್ವಜರ ನಿವಾಸವಾದಂತಹ ಕಾಂಗ್ಲಾ ಕೋಟೆಯಲ್ಲಿ ಪೊಲೀಸರು ಮತ್ತು ಮೂವರು ಕಾಂಗ್ರೆಸ್ ಶಾಸಕರ ಮೇಲೆ ದೈಹಿಕ ಹಲ್ಲೆಯನ್ನು ಕೂಡ ಈ ಸಂಘಟನೆ ಮಾಡಿತ್ತು.
ನಾವು ಹೇಳಿದ್ರೂ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಲಿಲ್ಲ ಎಂಬುದು ಈ ದಾಳಿಗೆ ಕಾರಣ ಆಗಿತ್ತು. ಕಳೆದ ಏಪ್ರಿಲ್ನಲ್ಲಿ ಆರಂಬೈ ತೆಂಗೋಲ್ ಕಾರ್ಯಕರ್ತರ ನಡುವೆ ಆಯೋಜಿಸಿದಂತಹ ಫುಟ್ಬಾಲ್ ಟೂರ್ನಿಯು ಮಹತ್ವವನ್ನು ಪಡ್ಕೊಂಡಿದೆ. ಟೂರ್ನಿಯ ವೇಳೆ ಸನಜೋಬಾ ಆಡಿರುವಂತಹ ಮಾತುಗಳನ್ನು ನಾವು ಚರ್ಚೆಗೆ ಎತ್ಕೊಳ್ಬೋದು. ನಮ್ಮ ಭೂಮಿ, ಸಂಸ್ಕೃತಿ ಮತ್ತು ಗುರುತನ್ನು ರಕ್ಷಿಸಲು ಆರಂಬೈ ತೆಂಗೋಲ್ ಸ್ಥಾಪಿಸಲಾಯಿತು. ನಾವು ರಾಷ್ಟ್ರ ವಿರೋಧಿಗಳಲ್ಲ ಅಥವಾ ಯಾರ ವಿರೋಧವೂ ಇಲ್ಲ. ಮಣಿಪುರ ಮತ್ತು ಭಾರತವನ್ನು ರಕ್ಷಿಸುವುದು ನಮ್ಮ ನಿಜವಾದ ಉದ್ದೇಶ. ಆರಂಬೈ ತೆಂಗೋಲ್ನವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಒಪ್ಪಿಸಿ ಶರಣಾಗಿದ್ದಾರೆ, ನಾಗರಿಕರಾಗಿ ಬದುಕ್ತಾ ಇದ್ದಾರೆ ಅಂತ ಕೆಲವರು ಹೇಳ್ಬೋದು. ಆದರೆ ಯಾವುದೇ ಸಮಯದಲ್ಲಿ ನಮ್ಮ ಭೂಮಿಯನ್ನು ರಕ್ಷಿಸುವ ಕರೆಗೆ ನಾವು ಸಿದ್ಧರಾಗಿದ್ದೇವೆ ಅಂತ ಎಚ್ಚರಿಸ್ತಾರೆ ಸನಜೋಬಾ. ನಾವು ರಾಷ್ಟ್ರ ವಿರೋಧಿಯಲ್ಲ, ದೇಶಕ್ಕಾಗಿ ನಾವಿದ್ದೇವೆ ಎನ್ನುವಂತಹ ಸನಜೋಬಾ ಅವರ ಮಾತುಗಳು ಹಿಂದುತ್ವ ರಾಷ್ಟ್ರೀಯವಾದಿ ಸಿದ್ಧಾಂತದಿಂದ ಮೂಡಿ ಬಂದಂತಹ ಮಾತುಗಳಾಗಿವೆ. ಇದೇ ಹೊತ್ತಲ್ಲಿ ಆರಂಬೈ ತೆಂಗೋಲ್ಗೂ ಸಾಲ್ವಾ ಜುದುಮ್ಗೂ ಹೋಲಿಕೆಯನ್ನು ಮಾಡಲಾಗ್ತಾ ಇದೆ. ತೆಂಗೋಲ್ನ ಚಹರೆಗಳಲ್ಲಿ ಸಾಲ್ವಾ ಜುದುಮ್ ಕಾಣಿಸ್ಕೊಳ್ತಾ ಇದೆ ಅಂತ the wire website ವರದಿಯನ್ನು ಮಾಡಿದೆ. ಛತ್ತೀಸ್ಗಢದ ಹಿರಿಯ ರಾಜಕಾರಣಿ ಮಹೇಂದ್ರ ಕರ್ಮ ಸ್ಥಾಪಿಸಿದ ಸಂಘಟನೆ ಸಾಲ್ವಾ ಜುದುಮ್. ಕರ್ಮ ಮೊದಲು ಕಾಂಗ್ರೆಸ್ನಲ್ಲಿದ್ದರು, ನಂತರ ಬಿಜೆಪಿಯನ್ನು ಸೇರಿದ್ರು. ವ್ಯಾಪಕ ಹಿಂಸಾಚಾರಗಳಿಗೆ ಕಾರಣವಾಗಿದ್ದಂತಹ ಕರ್ಮಾರನ್ನು ನಕ್ಸಲರು ಕೊಂದು ಹಾಕಿದ್ರು. ಆದರೆ ಕರ್ಮ ಅವರಿಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಇಬ್ಬರ ಪ್ರೋತ್ಸಾಹ ಕೂಡ ಇತ್ತು. ಸಾಲ್ವಾ ಜುದುಮ್ನಂತೆಯೇ ಸನಜೋಬಾ ಅವರು ಮಣಿಪುರದಲ್ಲಿ ಆರಂಬೈ ತೆಂಗೋಲನ್ನು ಸ್ಥಾಪಿಸಿದ್ದಾರೆ ಎನ್ನಲಾಗ್ತಾ ಇದೆ. ಸಾಲ್ವಾ ಜುದುಮ್ ಎಂಬುದು ಖಾಸಗಿಯಾದ ಆದರೆ ಸರ್ಕಾರದ ಬೆಂಬಲವನ್ನು ಹೊಂದಿದ್ದಂತಹ ಮಿಲಿಟೆಂಟ್ ಪಡೆಯಾಗಿತ್ತು. ಸ್ಥಳೀಯ ಯುವಕರಿಗೆ ತರಬೇತಿ ನೀಡುತ್ತಾ ಮಾವೋವಾದಿಗಳ ವಿರುದ್ಧ ಹೋರಾಡಲು ಶಸ್ತ್ರಾಸ್ತ್ರಗಳನ್ನು ನೀಡಲಾಯಿತು. ಅದಕ್ಕೆ ಛತ್ತೀಸ್ಗಢ ಸರ್ಕಾರದ ಬೆಂಬಲ ಕೂಡ ಇತ್ತು. 2005ರಲ್ಲಿ ಸಾಲ್ವಾ ಜುದುಮ್ ಪ್ರಾರಂಭಿಸಿದ ಮಹೇಂದ್ರ ಕರ್ಮ ಅವರು ದೇಶದ ಹಿತಾಸಕ್ತಿಗಾಗಿ ಗ್ರಾಮಸ್ಥರು ನಿಂತು ಭದ್ರತಾ ಪಡೆಗಳೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಹೋರಾಡ್ತಿರುವಂತಹ ಮೊದಲ ಉದಾಹರಣೆ ಇದಾಗಿದೆ. ಇದು ಒಂದು ಐತಿಹಾಸಿಕ ಹೋರಾಟ, ಏಕೆಂದರೆ ಸಾಮಾನ್ಯ ಜನರು ಇದನ್ನು ಬೆಂಬಲಿಸ್ತಾರೆ ಅಂತ ಬಣ್ಣಿಸಿದರು. ಇದೇ ಮಾದರಿಯ ಮಾತನ್ನು ಆರಂಬೈ ತೆಂಗೋಲ್ನ ಯುವಕನೊಬ್ಬ ಆಡಿದ್ದನ್ನು the wire ಉಲ್ಲೇಖಿಸುತ್ತೆ. 2023ರ ಜನಾಂಗೀಯ ಸಂಘರ್ಷದ ಸಮಯದಲ್ಲಿ ಲೂಟಿ ಮಾಡಿದಂತಹ ಶಸ್ತ್ರಾಸ್ತ್ರಗಳೊಂದಿಗೆ ಸಿಕ್ಕಿಬಿದ್ದಂತಹ ಯುವಕ ಆತ ಈಗ NIA ಪ್ರಕರಣವನ್ನು ಎದುರಿಸ್ತಾ ಇದ್ದಾನೆ. ಆತ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತಹ ಮಯನ್ಮಾರ್ ಜನರ ವಿರುದ್ಧ ಹೋರಾಡಲು ನಾವು ಪೊಲೀಸರಿಗೆ ಸಹಾಯ ಮಾಡ್ತಾ ಇದ್ದೇವೆ, ನಮ್ಮ ಸಮುದಾಯವನ್ನು ಉಳಿಸ್ತಾ ಇದ್ದೇವೆ ಅಂತ ಹೇಳಿದ್ದ. ಮತ್ತೆ ಸಾಲ್ವಾ ಜುದುಮ್ ಬಗ್ಗೆ ಹೇಳೋದಾದರೆ, ಸ್ಥಳೀಯ ಯುವಕರಿಂದ ತುಂಬಿದ್ದಂತಹ ಮಾವೋವಾದಿ ವಿರೋಧಿ ಮಿಲಿಟೆಂಟ್ಗಳಿಗೆ ಛತ್ತೀಸ್ಗಢ ಸರ್ಕಾರವು ಬೆಂಬಲ ಮತ್ತು ತರಬೇತಿಯನ್ನು ನೀಡಿತು. ಸಹಾಯಕ ಪಡೆಯಂತೆ ವರ್ತಿಸಿದ್ರೂ ಕೂಡ ಸಾಲ್ವಾ ಜುದುಮ್ ಕ್ರಮೇಣ ಹಿಂಸಾತ್ಮಕ ಪ್ರವೃತ್ತಿಗೆ ಇಳಿತು. ಸಮುದಾಯದ ಸಹ ಸದಸ್ಯರ ಮೇಲೆಯೇ ಹಿಂಸಾಚಾರವನ್ನು ನಡೆಸಿ ಮಾನವ ಹಕ್ಕುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಉಲ್ಲಂಘಿಸಿತು. ನೂರಾರು ಅಮಾಯಕ ಜನರು ಅವರ ಕೈಯಲ್ಲಿ ದೌರ್ಜನ್ಯವನ್ನು ಎದುರಿಸಿದ್ರು ಮತ್ತು ಕೊಲ್ಲಲ್ಪಟ್ಟರು. 2011ರಲ್ಲಿ ತೀರ್ಪು ನೀಡಿದಂತಹ ಸುಪ್ರೀಂ ಕೋರ್ಟ್ ಸಾಲ್ವಾ ಜುದುಮ್ ಅಸ್ತಿತ್ವವನ್ನು ಕಾನೂನು ಬಾಹಿರ ಅಂತ ಘೋಷಿಸಿತು.
ಛತ್ತೀಸ್ಗಢ ಸರ್ಕಾರವು ಅದರ ಎಲ್ಲ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನು ವಾಪಸ್ ಪಡಿಬೇಕಾಯಿತು. 2015ರ ಮೇನಲ್ಲಿ ಪತ್ರಕರ್ತ ಆದಿತ್ಯ ಸಿನ್ಹಾ ಅವರು ಬರೆಯುತ್ತಾ, ಸಾಲ್ವಾ ಜುದುಂ ಪರಿಹರಿಸಿದಕ್ಕಿಂತ ಹೆಚ್ಚಿನ ಸಮಸ್ಯೆಗಳನ್ನು ಸೃಷ್ಟಿಸಿತು, ಕಾನೂನುಗಳನ್ನು ಖಾಸಗಿ ಕೈಗಳಿಗೆ ಹೊರಗುತ್ತಿಗೆ ನೀಡಬಾರದು ಎಂದು ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಹೇಳುವಂತಾಯಿತು ಅಂತ ಟೀಕೆಯನ್ನು ವ್ಯಕ್ತಪಡಿಸ್ತಾರೆ. ಆರಂಬೈ ತೆಂಗೋಲ್ಗೆ ರಾಜಕಾರಣಿಗಳ ಪ್ರೋತ್ಸಾಹ ಇರುವುದು ಮೇಲ್ನೋಟಕ್ಕೆ ಕಾಣುತ್ತೆ. ರಾಜ್ಯ ಪೊಲೀಸ್ ಶಸ್ತ್ರಾಗಾರದಿಂದ ಮದ್ದುಗುಂಡುಗಳನ್ನು ಸುಲಭವಾಗಿ ಅಪಹರಿಸಿದ್ದು ಹೇಗೆ? ಜನಾಂಗೀಯ ಹಿಂಸಾಚಾರದ ಸಮಯದಲ್ಲಿ ಆರಂಬೈ ತೆಂಗೋಲ್ ಅವರನ್ನು ಶಸ್ತ್ರಸಜ್ಜಿತಗೊಳಿಸುವಲ್ಲಿ ಸರ್ಕಾರದ ಪಾತ್ರವೇನು ಎಂಬುದನ್ನು ನಾವು ಗಮನಿಸಬೇಕಾಗುತ್ತೆ. ಸಾಲ್ವಾ ಜುದುಮ್ಗೆ ಛತ್ತೀಸ್ಗಢ ಸರ್ಕಾರದ ಪ್ರತ್ಯಕ್ಷ ಬೆಂಬಲ ಇತ್ತು, ಆದರೆ ಇಲ್ಲಿ ಅಂತಹ ಪ್ರೋತ್ಸಾಹ ಕಂಡುಬರೋದಿಲ್ಲ. ಸಾಲ್ವಾ ಜುದುಮ್ ಎಂಬುದು ಆದಿವಾಸಿಗಳನ್ನು ಆದಿವಾಸಿಗಳ ವಿರುದ್ಧವೇ ಪ್ರಭುತ್ವ ಪ್ರಯೋಗಿಸಿದಂತಹ ವಿಷಕಾರಿ ಪ್ರಯೋಗವಾಗಿತ್ತು. ಆರಂಬೈ ತೆಂಗೋಲ್ ವಿಚಾರದಲ್ಲಿ ಸಾಮ್ಯತೆ ಇದ್ದರೂ ಕೂಡ ಈ ಸಂಘಟನೆಯು ಸಾಲ್ವಾ ಜುದುಮ್ನ ಸಂಪೂರ್ಣ ತದ್ರೂಪ ಅನ್ನಲು ಸಾಧ್ಯವಿಲ್ಲ. ಆದರೆ ಇಂತಹ ಮಿಲಿಟೆಂಟ್ಗಳಿಗೆ ಸೈದ್ಧಾಂತಿಕ ರಾಜಕೀಯ ಬೆಂಬಲ ಇರುವುದು ಅಪಾಯಕಾರಿ. ಬಿಜೆಪಿ ನಾಯಕನಿಂದ ಸ್ಥಾಪಿಸಲ್ಪಟ್ಟಂತಹ ಆರಂಬೈ ತೆಂಗೋಲ್ ಹಿಂದುತ್ವ ದುರಾಭಿಮಾನವನ್ನು ಪ್ರೋತ್ಸಾಹಿಸ್ತಾ ಇದೆ ಹಾಗೂ ಭದ್ರತಾ ವ್ಯವಸ್ಥೆಗೆ ಸವಾಲಾಗಿ ನಿಂತಿದೆ. ಬಜರಂಗ ದಳದಂತೆ ಕೆಲಸ ಮಾಡುವಂತಹ ಆರಂಬೈ ತೆಂಗೋಲ್ನ ಅಪಾಯಗಳನ್ನು ಮೈತೇಯಿ ಸಮುದಾಯ ಅವಲೋಕನ ಮಾಡಿಕೊಂಡ್ರೆ ಮಾತ್ರ ನೆಮ್ಮದಿಯ ನಾಳೆಗಳನ್ನು ಕಟ್ಟಬಹುದೇನೋ ಗೊತ್ತಿಲ್ಲ. ಮುಂದೇನಾಗುತ್ತೆ ಕಾದು ನೋಡೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.